ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗಿದೆ. ಹಿಮಾಚಲ ಪ್ರದೇಶದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗಿದೆ. On the floor of the house ಅದು ಅಧಿಕೃತವಾಗಿ ಘೋಷಣೆ ಆಗಬೇಕಾಗಿದೆ ಅಷ್ಟೇ. MLAಗಳೆಲ್ಲ ಹೋಗಾಗಿದೆ. ಎಷ್ಟು ಜನ MLAಗಳು ಹೋಗಿದ್ದಾರೆ, ಎಲ್ಲಿಗೆ ಹೋಗಿದ್ದಾರೆ, ಯಾರು ಕ್ರಾಸ್ ವೋಟಿಂಗ್ ಮಾಡಿದ್ರು? ನಿನ್ನೆ ಕರ್ನಾಟಕದಲ್ಲಿ ಹೇಗೆ ರಾಜ್ಯಸಭಾ ಚುನಾವಣೆ ನಡೀತೋ ಹಿಮಾಚಲ ಪ್ರದೇಶದಲ್ಲೂ ನಡೀತು. ಅಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸೋತ್ ಹೋದ್ರು. ಆಗಲೇ ಅವರ ಸರ್ಕಾರ ಅಲ್ಪಮತಕ್ಕೆ ಕುಸಿದಿದೆ ಅನ್ನೋದು ಪ್ರೂವ್ ಆಗಿತ್ತು. ಅದಾದ ನಂತರ ಶಾಸಕರು ಬಹಿರಂಗವಾಗಿ ಈಗ ರೆಸಾರ್ಟ್ಗೆ ಹೋಗಿ ಕೂತಿದ್ದಾರೆ. 6 ಜನ ಶಾಸಕರು ರೆಸಾರ್ಟಿಗೆ ಹೋಗಿ ಕೂತ್ಕೊಂಡಿದ್ದಾರೆ. ಏನಾಯಿತು, ಏನು ನಡೀತಾ ಇದೆ ಹಿಮಾಚಲ ಪ್ರದೇಶದಲ್ಲಿ, ಅಲ್ಲಿನ ರಾಜಕೀಯ ವಿದ್ಯಮಾನ ಏನು, ಸರ್ಕಾರ ಬಿದ್ದೋಗಿರೋದು ಹೇಗೆ, ರಾಜ್ಯಸಭಾ ಚುನಾವಣೆಯಲ್ಲಿ ಏನಾಯಿತು, ಮುಂದೆ ಏನಾಗುತ್ತೆ, ರಾಜ್ಯಪಾಲರು ಏನು ಮಾಡ್ತಿದ್ದಾರೆ, ಎಲ್ಲವನ್ನು ಕೂಡ ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ನೋಡಿ, ಸರ್ಕಾರ ಬಿದ್ದು ಹೋಗಿದ್ದು ಹೇಗೆ ಅಂದರೆ, ನಿನ್ನೆ ರಾಜ್ಯಸಭಾ ಚುನಾವಣೆ ನಡೀತು ಹಿಮಾಚಲ ಪ್ರದೇಶದಲ್ಲಿ. ಅಲ್ಲಿ ಒಟ್ಟು ಶಾಸಕರ ಸಂಖ್ಯೆ 68, ಅಂದರೆ ಬಹುಮತಕ್ಕೆ 35 ಮ್ಯಾಜಿಕ್ ನಂಬರ್. ಇದೇ ಕಾರಣಕ್ಕಾಗಿ ಅಲ್ಲಿ ರಾಜ್ಯಸಭಾ ಅಭ್ಯರ್ಥಿ ಗೆಲ್ಲಬೇಕಿದ್ರೆ ಕನಿಷ್ಠ 35 ಮತಗಳನ್ನ ಪಡಿಬೇಕು ಅನ್ನೋದು ರೂಲ್. ಬಿಜೆಪಿಯಿಂದಲೂ ಕೂಡ ಅಭ್ಯರ್ಥಿಯನ್ನ ಹಾಕಿದ್ರು. ಕಾಂಗ್ರೆಸ್ನಿಂದ ಅಭಿಷೇಕ್ ಮನು ಸಿಂಘ್ವಿ ಅವರೇ ಅಭ್ಯರ್ಥಿ ಆಗಿದ್ರು. ಹೈಕಮಾಂಡ್ ಕಡೆಯಿಂದ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿ ಕಳಿಸಿದ್ರು. ಬಿಜೆಪಿಯಿಂದ ಅಲ್ಲಿನ ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕರಾಗಿರುವಂತಹ ಹರ್ಷ ಮಹಾಜನ್ ಅವ್ರನ್ನ ಅಭ್ಯರ್ಥಿ ಮಾಡಿ ಕಣಕ್ಕಿಳಿಸಿದ್ರು. ವೋಟಿಂಗ್ ಆಯ್ತು. ನೋಡಿ, 2022ರಲ್ಲಿ ಚುನಾವಣೆ ನಡೆದಾಗ ಕಾಂಗ್ರೆಸ್ ಪಕ್ಷದ 40 ಶಾಸಕರು ಗೆದ್ದಿದ್ರು, 3 ಪಕ್ಷೇತರ ಶಾಸಕರು ಗೆದ್ದಿದ್ರು. ಹೀಗಾಗಿ ಕಾಂಗ್ರೆಸ್ ತಮಗೆ 43 ಶಾಸಕರ ಬಲ ಇದೆ ಅಂತ ಹೇಳಿ ಬಹಳ ಕಾನ್ಫಿಡೆಂಟ್ ಆಗಿದ್ರು. ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅಂತ ಓವರ್ ಕಾನ್ಫಿಡೆನ್ಸ್ನಲ್ಲಿದ್ದರು. ಆದರೆ ಕಾಂಗ್ರೆಸ್ ಪಕ್ಷದ 40 ಶಾಸಕರ ಪೈಕಿ 6 ಶಾಸಕರು ಅಡ್ಡ ಮತದಾನವನ್ನ ಮಾಡಿದ್ರು, ಬಿಜೆಪಿಗೆ ಓಟ್ ಹಾಕಿದ್ರು, ಕ್ರಾಸ್ ವೋಟಿಂಗ್ ಆಯಿತು. ನಿನ್ನೆ ಇಲ್ಲಿ ST Somashekar BJP ಶಾಸಕರು ಹೋಗಿ ಕಾಂಗ್ರೆಸ್ಸಿಗೆ ಓಟ್ ಹಾಕಿಲ್ವಾ? ಅದೇ ರೀತಿ ಹಿಮಾಚಲ್ ಪ್ರದೇಶದಲ್ಲಿ 6 ಕಾಂಗ್ರೆಸ್ ಶಾಸಕರು ಬಿಜೆಪಿ ಅಭ್ಯರ್ಥಿಗೆ ಓಟನ್ನು ಹಾಕಿದ್ರು. ಯಾರ್ಯಾರು ಅಂದರೆ ರಾಜೇಂದ್ರ ರಾಣಾ, ಸುಧೀರ್ ಶರ್ಮಾ, ದೇವೇಂದ್ರ ಭುಟ್ಟೋ, ID Lakhanpal, Ravi Thakur ಹಾಗೂ ಚೈತನ್ಯ ಶರ್ಮಾ. ಈ 6 ಶಾಸಕರು, 6 ಕಾಂಗ್ರೆಸ್ ಶಾಸಕರು ಬಿಜೆಪಿ ಅಭ್ಯರ್ಥಿಗೆ ಓಟನ್ನು ಹಾಕಿದ್ರು. ಹಾಗೆ 3 ಪಕ್ಷೇತರ ಶಾಸಕರು ಯಾರು ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ರು ಅವರೂ ಕೂಡ ಬಿಜೆಪಿ ಅಭ್ಯರ್ಥಿಗೆ ಓಟನ್ನು ಹಾಕಿದ್ರು. ಅವ್ರ್ಯಾರು 3 ಜನ ಇಂಡಿಪೆಂಡೆನ್ಸ್ ಅಂದ್ರೆ ಆಶೀಶ್ ಶರ್ಮಾ, ಹೋಶಿಯಾರ್ ಸಿಂಗ್ ಹಾಗೂ KL Thakur. ಅಲ್ಲಿಗೆ ಕಾಂಗ್ರೆಸ್ ಬಳಿ ಇದ್ದಂಥ 40 ಶಾಸಕರ ಪೈಕಿ 6 ಶಾಸಕರ ಮತ ಹೋಯ್ತು. ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿ ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ ಕೇವಲ 34 ಓಟ್ ಮಾತ್ರ ಬಿತ್ತು.
ಆ ಕಡೆ ಬಿಜೆಪಿ ಬಲ ಇದ್ದದ್ದು 25 ಶಾಸಕರು. ಈ 6 ಕ್ರಾಸ್ ವೋಟ್ ಆದಂತಹ ಮತವೂ ಸೇರಿ ಬಿಜೆಪಿ ಅಭ್ಯರ್ಥಿಗೆ 25 + 6 31 + 3 ಶಾಸಕರು, 31 + 3 34 ಓಟ್ ಆಯಿತು. ಸೊ ಅಲ್ಲಿಗೆ ಈಕ್ವಲ್ ಆಯಿತು. ಕಾಂಗ್ರೆಸ್ ಅಭ್ಯರ್ಥಿಗೂ 34 ಮತ, ಬಿಜೆಪಿ ಅಭ್ಯರ್ಥಿಗೂ 34 ಮತ, ಈಕ್ವಲ್ ವೋಟ್ಸ್ ಆಯಿತು. ಹಾಗಾದಾಗ ಏನ್ ಮಾಡಿದ್ರು, ಲಾಟ್ರಿ ಎತ್ತಿದ್ರು. ಇಬ್ಬರ ಹೆಸರನ್ನೂ ಹಾಕಿ, ಅಭಿಷೇಕ್ ಮನು ಸಿಂಘ್ವಿ ಹಾಗೂ ಹರ್ಷ ಮಹಾಜನ್, ಬಿಜೆಪಿ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಇಬ್ಬರ ಹೆಸರನ್ನು ಹಾಕಿ ಚೀಟಿ ಎತ್ತಿದ್ರು. ಅದೃಷ್ಟ ಆಗಿತ್ತು ನೋಡಿ, ಬಿಜೆಪಿ ಅಭ್ಯರ್ಥಿ ಹರ್ಷ ಮಹಾಜನ್ ಅವರೇ ಗೆದ್ರು, ಅವರೇ ರಾಜ್ಯಸಭೆಗೆ ಆಯ್ಕೆ ಆದ್ರು. ಅದೃಷ್ಟದ ಆಟದಲ್ಲೂ ಕೂಡ ಬಿಜೆಪಿ ಅಭ್ಯರ್ಥಿಯೇ ಗೆದ್ದು ರಾಜ್ಯಸಭೆಗೆ ಆಯ್ಕೆ ಆದ್ರು. ಆದರೆ ಈ ಕಡೆ ಕಾಂಗ್ರೆಸ್ಗೆ ಕೇವಲ ರಾಜ್ಯಸಭಾ ಸ್ಥಾನ ಕಳ್ಕೊಂಡಿದ್ದಷ್ಟೇ ಅಲ್ಲ, ಸರ್ಕಾರವೂ ಅಲ್ಪಮತಕ್ಕೆ ಕುಸಿತು. ಯಾವಾಗ 34 ಶಾಸಕರು ಮಾತ್ರ ವೋಟ್ ಹಾಕಿದ್ದಾರೆ ಅಂತ ಆಯ್ತು, ಬಹುಮತಕ್ಕೆ ಬೇಕಾದಂತ 35 ಸಂಖ್ಯೆಯು ಕಾಂಗ್ರೆಸ್ ಬಳಿ ಇಲ್ಲ ಅಂತ ಪ್ರೂವ್ ಆಗೋಯ್ತು. ಇನ್ನು ಹಿಮಾಚಲ್ ಪ್ರದೇಶದಲ್ಲಿ ಬಜೆಟ್ ಕೂಡ ಪಾಸ್ ಆಗಿಲ್ಲ. ಈ ಹಂತದಲ್ಲಿ ಈ ಬೆಳವಣಿಗೆ ಕಾಂಗ್ರೆಸ್ ಪಾಲಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. 6 ಕಾಂಗ್ರೆಸ್ ಶಾಸಕರು ಈಗಾಗಲೇ ಹಿಮಾಚಲ್ ಪ್ರದೇಶದ ರೆಸಾರ್ಟಿಗೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಿನ್ನೆ ವೋಟ್ ಮಾಡೋಕ್ಕೂ ಕೂಡ 6 ಜನ ಒಂದೇ ಕಾರಲ್ಲಿ ಬಂದಿದ್ರು. ಇವತ್ತು ಅವರೆಲ್ಲರೂ ಹೆಲಿಕಾಪ್ಟರ್ ಹೋಗಿ ಶಿಮ್ಲಾದಲ್ಲಿ ಸೆಟ್ಲ್ ಆಗಿದ್ದಾರೆ. 3 ಪಕ್ಷೇತರರು ಕೂಡ ಎಸ್ಕೇಪ್ ಆಗಿದ್ದಾರೆ. ಯಾರು ಕೂಡ ಕಾಂಗ್ರೆಸ್ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಗಾಯದ ಮೇಲೆ ಬರೆ ಎಳೆದ ಹಾಗೆ ಇವತ್ತು ಹಿಮಾಚಲ ಪ್ರದೇಶದ ಸಚಿವ ವಿಕ್ರಮಾದಿತ್ಯ ಅವರು ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಕೇವಲ 6 ಶಾಸಕರು, ಸಚಿವ ವಿಕ್ರಮಾದಿತ್ಯ ಇಷ್ಟೇ ಜನ ಅಲ್ಲ ಅಸಮಾಧಾನ ಇದ್ರು, ಸುಮಾರು 20 ಶಾಸಕರು ಅಸಮಾಧಾನಗೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದು ನೇರವಾಗಿ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ಸುಖು ಅವರ ವಿರುದ್ಧವೇ ಇವರ ಬಂಡಾಯ, ಅವರ ಬಗ್ಗೆಯೇ ಅಸಮಾಧಾನ ಇದೆ ಅನ್ನೋ ಮಾತುಗಳು ಕೂಡ ಹಿಮಾಚಲ ಪ್ರದೇಶದ ರಾಜಕೀಯ ಪಡಸಾಲೆಯಲ್ಲಿ ಕೇಳಬರ್ತಾ ಇದೆ. ಬಜೆಟ್ ಇನ್ನೂ ಕೂಡ ಪಾಸ್ ಆಗಿಲ್ಲ, ಅಧಿವೇಶನ ನಡೀತಾ ಇದೆ. ಹೀಗಾಗಿ ಇವತ್ತು ಹೇಗಾದ್ರೂ ಮಾಡಿ ಬಜೆಟ್ ಪಾಸ್ ಮಾಡ್ಕೋಬೇಕು ಅಂತ ಹೇಳಿ ಸಿಎಂ ಸುಖ್ವಿಂದರ್ ಸಿಂಗ್ ಸುಖು ಅವರು ಸ್ಪೀಕರ್ ಚೇಂಬರಿಗೆ ಹೋದ್ರು. ಸುಮಾರು 2 ಗಂಟೆ ಸ್ಪೀಕರ್ ಜೊತೆ ಕೂತಿದ್ರು. ಅದೇನ್ ಚರ್ಚೆ ನಡೀತಾ ಇತ್ತು ಗೊತ್ತಿಲ್ಲ. ಅಷ್ಟೊತ್ತಿಗಾಗಲೇ ಇಲ್ಲೆಲ್ಲ ಬಹಳ ದೊಡ್ಡ ಸುದ್ದಿ ಆಯ್ತು, ಹಿಮಾಚಲ ಪ್ರದೇಶದಲ್ಲಿ ಬಹಳ ದೊಡ್ಡ ಸುದ್ದಿ ಆಯ್ತು, ರಾಜೀನಾಮೆ ಕೊಟ್ಟೇ ಬಿಟ್ರು ಸುಖ್ವಿಂದರ್ ಸಿಂಗ್ ಸುಖು ಅಂತ. ಯಾಕಂದ್ರೆ ಅಲ್ಪಮತ ಕುಸಿದಿದೆ ಆಲ್ರೆಡಿ ಸರ್ಕಾರ, ಬಹುಮತ ಇಲ್ಲ ಅವ್ರ ಬಳಿ, ಬಜೆಟ್ ಪಾಸ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಂತ ಎಲ್ಲ ಅಂದ್ಕೊಂಡಿದ್ರು. ಅಟ್ the same time ಕರ್ನಾಟಕದಿಂದ DK Shivakumar ಅವ್ರನ್ನ ಹಿಮಾಚಲ ಪ್ರದೇಶದ ಸರ್ಕಾರವನ್ನ ಉಳಿಸಲಿಕ್ಕಾಗಿ ಟ್ರಬಲ್ ಶೂಟರ್ ರೀತಿ ಹೈಕಮಾಂಡ್ ಕಳಿಸ್ಕೊಟ್ಟಿದೆ. ಸೊ DK Shivakumar ಕೊಟ್ಟ ಐಡಿಯಾದ ಪ್ರಕಾರ ಸುಖ್ವಿಂದರ್ ಸಿಂಗ್ ಸುಖು ಸ್ಪೀಕರ್ ಬಳಿ ಹೋಗಿ ಬಿಜೆಪಿ ಶಾಸಕರನ್ನ ಸದನದಿಂದ ಅಮಾನತು ಮಾಡಲಿಕ್ಕೆ ಮನವಿ ಮಾಡಿದ್ರು. ಆ ಪ್ರಕಾರ ಇವತ್ತು ಬಿಜೆಪಿಯ 15 ಶಾಸಕರನ್ನ ವಿಧಾನಸಭೆಯಿಂದ ಅಮಾನತು ಮಾಡಿದ್ದಾರೆ ಹಿಮಾಚಲ ಪ್ರದೇಶದಲ್ಲಿ. ಸೊ ಹಾಗಾದಾಗ ಏನಾಗುತ್ತೆ, ಬಿಜೆಪಿಯ 15 ಶಾಸಕರು ಅಮಾನತಾದ ನಂತರ ಸಹಜವಾಗಿ ಕಾಂಗ್ರೆಸ್ನ ಶಾಸಕರ ಸಂಖ್ಯೆ ಇರೋರ ಪೈಕಿ ಹೆಚ್ಚಿಗೆ ಇರುತ್ತೆ, ಹಾಗೂ ಬಜೆಟ್ ಪಾಸ್ ಮಾಡ್ಕೊಂಡ್ಬಿಡ್ಬೋದು ಅಂತ. ಯಾಕಂದ್ರೆ ನಿಮಗೆ ಗೊತ್ತಿರಲಿ, ಬಜೆಟ್ ಪಾಸ್ ಆಗದೆ ಹೋದರೆ, ಬಜೆಟ್ ಬಿದ್ದು ಹೋದರೆ ಸರ್ಕಾರ ಬಿದ್ದು ಹೋದಾಗೆ. ನೋ ಡೌಟ್ ಇನ್ that. ನೀವು ಬಹುಮತ ಮತ್ತೊಂದು ಸಾಬೀತು ಮಾಡಬೇಕಾದಂಥ ಅಗತ್ಯವೇ ಬೀಳಲ್ಲ. ಬಜೆಟ್ ಬಿದ್ದೋಯ್ತು ಅಂದರೆ ಸರ್ಕಾರ ಬಿದ್ದು ಹೋದಾಗೆ. ಅದೇ ಕಾರಣಕ್ಕಾಗಿ ಹೇಗಾದರೂ ಸರ್ಕಾರವನ್ನು ಉಳಿಸಿಕೊಳ್ಳುವ ಪ್ರಯತ್ನದ ಭಾಗವಾಗಿ ಬಜೆಟನ್ನು ಪಾಸ್ ಮಾಡಿಕೊಳ್ಳಿಕ್ಕೆ ಬಿಜೆಪಿಯ ಶಾಸಕರನ್ನು ಸಸ್ಪೆಂಡ್ ಮಾಡಲಾಗಿದೆ. ಈಗ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡ್ಬೋದು, ಅವರು ಬಹುಮತವನ್ನು ಸಾಬೀತು ಮಾಡಿ ಅಂತ ಕೇಳ್ಬೋದು. ಅದಕ್ಕೆ ಇವತ್ತು ಸುಖ್ವಿಂದರ್ ಸಿಂಗ್ ಸುಖು ಅಲ್ಲಿನ CM ಬಂದು ಪ್ರೆಸ್ ಮೀಟ್ ಮಾಡಿದ್ರು. ನಾನು ಯೋಧ, ನಾನು ಫೈಟರ್, ನಾನು ಫೈಟ್ ಮಾಡ್ತೀನಿ ಕೊನೆ ಕ್ಷಣದವರೆಗೂ, BJP ಶಾಸಕರು ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ, ನಮಗೆ ಬಹುಮತ ಇದೆ, ಹೀಗೆಲ್ಲ ಹೇಳಿದ್ರು. ಬಹುತೇಕ ನನಗನ್ಸುತ್ತೆ ರಾಜ್ಯಪಾಲರು ಒನ್ಸ್ ಇವರಿಗೆ ಬಹುಮತ ಸಾಬೀತು ಮಾಡಿ ಅಂತ ಹೇಳ್ತಿದ್ದ ಹಾಗೆ ಇವರು ಬಹುಮತ ಸಾಬೀತು ಮಾಡ್ಲಿಕ್ಕಾಗಲ್ಲ, ಸರ್ಕಾರ ಬಿದ್ದೋಗುತ್ತೆ. ಇದಂತೂ ಸ್ಪಷ್ಟವಾಗಿದೆ. ಯಾರು ಇವರೆಲ್ಲ, ಯಾರು ಬಂಡಾಯ ಎದ್ದಿರೋರು ಯಾರು ಅಂದರೆ ನೀವು ನೆನಪಿರ್ಬೋದು, ವೀರಭದ್ರ ಸಿಂಗ್ ಅಂತ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ರು. ಈಗ ಅವರು ಇಲ್ಲ. ಅವರ ಪತ್ನಿ ಪ್ರತಿಭಾ ಸಿಂಗ್ ಈಗ ಹಿಮಾಚಲ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷೆ. ಸೊ ಅವರ ಬಣದವರು ಈ ಎಲ್ಲ ಶಾಸಕರು, ಅವರು ಅಸಮಾಧಾನಗೊಂಡಿದ್ದಾರೆ. ಆ ರೀತಿ ಸುಮಾರು 20 ಶಾಸಕರಿದ್ದಾರೆ ಅಂತ ಇದೆ. ಯಾಕಂದರೆ 2022ರಲ್ಲಿ ಯಾವಾಗ ರಿಸಲ್ಟ್ ಬಂತು, ಕಾಂಗ್ರೆಸ್ಗೆ ಬಹುಮತ ಬಂತು, ಪ್ರತಿಭಾ ಸಿಂಗ್ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಬಹಳ ದೊಡ್ಡ ಸುದ್ದಿ ಆಗಿತ್ತು. ಅವ್ರು ಬಹಳ ಪ್ರಯತ್ನ ಮಾಡಿದ್ರು. ಹೇಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಹಾಗೂ DK Shivakumar fight ಮಾಡ್ತಾ ಇದ್ರು, ಅಲ್ಲಿ ಸುಖ್ವಿಂದರ್ ಸಿಂಗ್ ಸುಖು ಹಾಗೂ ಪ್ರತಿಭಾ ಸಿಂಗ್ ಫೈಟ್ ಮಾಡ್ತಾ ಇದ್ರು. ಪ್ರತಿಭಾ ಸಿಂಗ್ ಅಲ್ಲಿನ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು, ಇಲ್ಲಿ ಹೇಗೆ DK Shivakumar ಇದ್ದಾರೋ ಆ ರೀತಿ. ಆದರೆ ಪ್ರತಿಭಾ ಸಿಂಗ್ ಅಧ್ಯಕ್ಷರಾಗಿದ್ದುಕೊಂಡು ಶಾಸಕರನ್ನೆಲ್ಲರನ್ನೂ ಕೂಡ ಒಗ್ಗೂಡಿಸಿ ಈಗ ಒಂದು ಬಂಡಾಯವನ್ನು ಸಾರಿ, ಅವ್ರು ನೇರವಾಗಿ ಎಲ್ಲೂ ಬಂದಿಲ್ಲ, ಶಾಸಕರೆಲ್ಲರೂ ಬಂಡಾಯ ಸಾರಿದ್ದಾರೆ. ಅಲ್ಲಿನ ಸರ್ಕಾರ ಬಿದ್ದು ಹೋಗಿದೆ. ಅಧಿಕೃತ ಘೋಷಣೆ ಮಾತ್ರ ಬಾಕಿ ಉಳಿದಿದೆ. ಇನ್ನು ನನಗನ್ಸುತ್ತೆ ಯಾವುದೇ ಕಾರಣಕ್ಕೂ ಅಲ್ಲಿನ ಸರ್ಕಾರವನ್ನು ಇವರು ಏನೇ ಪ್ರಯತ್ನ ಮಾಡ್ಬೋದು, ಟೈಮ್ನ ಡ್ರ್ಯಾಗ್ ಮಾಡ್ಬೋದು, ಆದರೆ ಸರ್ಕಾರ ಉಳಿಸಿಕೊಳ್ಳುವಂಥ ಸಾಧ್ಯತೆ ಕಿಂಚಿತ್ತೂ ಇಲ್ಲ. ಇದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇವತ್ತು ಸಚಿವರೊಬ್ಬರು ರಾಜೀನಾಮೆ ಕೊಟ್ಟ ಮೇಲಂತೂ ಇದು ಕ್ರಿಸ್ಟಲ್ ಕ್ಲಿಯರ್ ಆಗೋಯ್ತು. ಇನ್ನೂ ಬಹಳಷ್ಟು ಶಾಸಕರು ಅಸಮಾಧಾನಗೊಂಡಿದ್ದಾರೆ ಅನ್ನೋ ಮಾತಿದೆ. ಈ ಮುಖ್ಯಮಂತ್ರಿಗಳ ಬಗ್ಗೆ ಅಸಮಾಧಾನ ಇದೆ ಅಂತ ಇದೆ. ಹೀಗಾಗಿ ಬಹುತೇಕ ಹಿಮಾಚಲ್ ಪ್ರದೇಶದ ಸರ್ಕಾರ ಕೆಲವೇ ಗಂಟೆಗಳಲ್ಲಿ, ಕೆಲವೇ ದಿನಗಳಲ್ಲಿ, 1 or 2 days ಅಧಿಕೃತವಾಗಿ ಪತನ ಆಗಿದೆ ಅನ್ನುವಂಥ ಸುದ್ದಿ ಬರುತ್ತೆ. ನಾನು ನಿಮಗೆ ಮೊದಲೇ ತಿಳಿಸ್ತಾ ಇದ್ದೀನಿ, ಹಿಮಾಚಲ ಪ್ರದೇಶದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ ಅಧ್ಯಕ್ಷರ ನಡುವಿನ ಫೈಟ್ ಕಡೆಗೂ ಅಲ್ಲಿನ ಸರ್ಕಾರವನ್ನು ಪತನ ಮಾಡಿದೆ. ಕರ್ನಾಟಕದಲ್ಲೂ ಹೀಗೆ ಆಗ್ಬೋದಾ? ಯಾಕಂದ್ರೆ ಇಲ್ಲೂ ಕೂಡ ಲೋಕಸಭಾ ಚುನಾವಣೆಯ ನಂತರ ಏನ್ ಬೇಕಾದರೂ ಆಗ್ಬೋದು ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ DK Shivakumar ಅವರ ನಡುವಿನ ಫೈಟ್ ಹೊಸ್ತೇನೂ ಅಲ್ಲ, ಅದಕ್ಕೆ ಒಂದು ಇತಿಹಾಸವೇ ಇದೆ. ಆದರೆ ಕರ್ನಾಟಕದಲ್ಲಿ ಏನಾಗಬಹುದು ಮುಂದೆ? ಸಹಜವಾಗಿ ಹಿಮಾಚಲ ಪ್ರದೇಶದ ಬೆಳವಣಿಗೆ ಕರ್ನಾಟಕವನ್ನೂ ಕೂಡ ಅನುಮಾನದ ಕಣ್ಣುಗಳಿಂದ ನೋಡೋ ಹಾಗೆ ಮಾಡಿದೆ. ನಿಮಗೇನನ್ಸುತ್ತೆ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ 5 ವರ್ಷ ಪೂರ್ಣ ಮಾಡುತ್ತಾ? ಸಿದ್ದರಾಮಯ್ಯನವರು 5 ವರ್ಷ ಪೂರ್ಣಾವಧಿ ಮುಖ್ಯಮಂತ್ರಿ ಆಗಿರ್ತಾರಾ? ನಿಮ್ಮ ಕಮೆಂಟ್ನ ಮೂಲಕ ಉತ್ತರ ಬರಲಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.